ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಅಣುರ್ಬೃಹತ್ಕೃಶಸ್ಥೂಲೋ ಗುಣಭೃನ್ನಿರ್ಗುಣೋ ಮಹಾನ್ ಅಧೃತಃ ಸ್ವಧೃತಃ ಸ್ವಾಸ್ಯಃ ಪ್ರಾಗ್ವಂಶೋ ವಂಶವರ್ಧನಃ.
ಓಂ ಅಣವೇ ನಮಃ. ಅಣುವಿಗಿಂತಲೂ ಅಣುವಾಗಿರುವವನು, ಎಲ್ಲಕ್ಕಿಂತ ಸೂಕ್ಷ್ಮವಾಗಿರುವವನು, ಅತ್ಯಂತ ಸಣ್ಣ ವಸ್ತುವಿಗಿಂತಲೂ ಸಣ್ಣಗಿರುವವನು ಭಗವಂತ. ಹೀಗಾಗಿ ಭಗವಂತ ಅಣುಹು. ಓಂ ಬೃಹತೇ ನಮಃ. ಎಲ್ಲಕ್ಕಿಂತಲೂ ಎಲ್ಲರಿಗಿಂತಲೂ ದೊಡ್ಡದಾಗಿರುವವನು, ಮಹತ್ತಿಗಿಂತ ಮಹತ್ತಾದವನು ಭಗವಂತ. ಭಗವಂತನನ್ನು ಮೀರಿದ ದೊಡ್ಡದು ಯಾವುದೂ ಇಲ್ಲ. ಹೀಗಾಗಿ ಭಗವಂತ ಬೃಹತ್. ಓಂ ಕೃಶಾಯ ನಮಃ. ತೆಳ್ಳಗಿನ ಮೈಯವನು ಭಗವಂತ. ಹೀಗಾಗಿ ಭಗವಂತ ಕೃಶಃ. ಓಂ ಸ್ಥೂಲಾಯ ನಮಃ. ಎಲ್ಲೆಡೆ ತುಂಬಿದ ಹಿರಿಮೈಯವನು ಭಗವಂತ. ವಿಶ್ವರೂಪ ಪ್ರದರ್ಶಕನು ಭಗವಂತ. ವಿಶ್ವವ್ಯಾಪಕನು ಭಗವಂತ. ಹೀಗಾಗಿ ಭಗವಂತ ಸ್ಥೂಲಃ. ಓಂ ಗುಣಭೃತೇ ನಮಃ. ಜ್ಞಾನಾನಂದಾದಿ ಅನಂತ ಕಲ್ಯಾಣ ಗುಣ ಪರಿಪೂರ್ಣನು ಭಗವಂತ. ಹೀಗಾಗಿ ಭಗವಂತ ಗುಣಭೃತ್. ಓಂ ನಿರ್ಗುಣಾಯ ನಮಃ. ಭಗವಂತನಿಗೆ ಬಂಧಕಕಾರಿ ಗುಣಗಳಿಲ್ಲ. ತ್ರಿಗುಣಗಳ ವಶದಲ್ಲಿ ಭಗವಂತ ಇಲ್ಲ. ಭಗವಂತನ ವಶದಲ್ಲಿ ತ್ರಿಗುಣಗಳು ಇವೆ. ತ್ರಿಗುಣಾತೀತನು ಭಗವಂತ. ಹೀಗಾಗಿ ಭಗವಂತ ನಿರ್ಗುಣ. ಓಂ ಮಹತೇ ನಮಃ. ಭಗವಂತ ಶಬ್ದಾದಿ ಗುಣರಹಿತನೋ, ಮಿಗಿಲಿಲ್ಲದಷ್ಟು ಸೂಕ್ಷ್ಮನೋ, ನಿತ್ಯ ಶುದ್ಧನೋ, ಸರ್ವಗತನೋ, ಚಿಂತನೆಗೆ ಎಟುಕದಷ್ಟು ದೊಡ್ಡವನೋ, ಎಲ್ಲಕ್ಕಿಂತ ಎತ್ತರದಲ್ಲಿರುವವನೂ ಆಗಿದ್ದಾನೆ. ಹೀಗಾಗಿ ಭಗವಂತ ಮಹಾನ್. ಓಂ ಅಧೃತಾಯ ನಮಃ. ಎಲ್ಲವನ್ನೂ ಎಲ್ಲರನ್ನೂ ಧಾರಣೆ ಮಾಡಿದ್ದಾನೆ ಭಗವಂತ. ಭಗವಂತನನ್ನು ಧರಿಸುವವರು, ಧಾರಣೆ ಮಾಡುವವರು ಮತ್ತೊಬ್ಬರು ಇಲ್ಲ. ಹೀಗಾಗಿ ಭಗವಂತ ಅಧೃತಃ.
ಓಂ ಸ್ವಧೃತಾಯ ನಮಃ. ಎಲ್ಲವನ್ನೂ ಎಲ್ಲರನ್ನೂ ಭಗವಂತ ಧರಿಸಿದ್ದಾನೆ. ಆದರೆ ಭಗವಂತನನ್ನು ಯಾರು ಧರಿಸಿದ್ದಾರೆ ಅಂದರೆ ತನ್ನನ್ನು ತಾನೇ ಧರಿಸಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಸ್ವಧೃತಃ. ಓಂ ಸ್ವಾಸ್ಯಾಯ ನಮಃ. ಪುರುಷಾರ್ಥಗಳನ್ನು ಉಪದೇಶ ಮಾಡುವುದಕ್ಕೆ ವೇದರೂಪವಾದ ಮಹಾಶಬ್ದ ರಾಶಿಯು ಭಗವಂತನ ಮುಖದಿಂದ ಹೊರಕ್ಕೆ ಬಂದಿದೆ. ಹೀಗಾಗಿ ಭಗವಂತ ಸ್ವಾಸ್ಯ. ಓಂ ಪ್ರಾಗ್ವಂಶಾಯ ನಮಃ. ಎಲ್ಲರೂ ಭಗವಂತನ ವಂಶದಿಂದ ಬಂದವರೇ ಆಗಿದ್ದಾರೆ. ಎಲ್ಲವನ್ನೂ ಎಲ್ಲರನ್ನೂ ಸೃಷ್ಟಿಸಿದವನು ಭಗವಂತ. ಸೃಷ್ಟಿಕರ್ತನಾದ ಬ್ರಹ್ಮನನ್ನೂ ಸೃಷ್ಟಿಸಿದವನು ಭಗವಂತ. ಹೀಗೆ ಮೊದಲು ತನ್ನ ಪ್ರಪಂಚದ ವಂಶವನ್ನು ಬೆಳೆಸಿದವನು ಭಗವಂತ. ಹೀಗಾಗಿ ಭಗವಂತ ಪ್ರಾಗ್ವಂಶಃ. ಓಂ ವಂಶವರ್ಧನಾಯ ನಮಃ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳ ವಂಶವನ್ನು ಬೆಳೆಯಿಸುವವನು ನಾಶಗೊಳಿಸುವವನೂ ಭಗವಂತ. ಹೀಗಾಗಿ ಭಗವಂತ ವಂಶವರ್ಧನಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.